ಈಗ ಇವನ್ ಯಾವ ಕಳ್ಳ ಕರಿ ಮಾಡಿ ಓಡಿ ಮಾಡಿ ಅವ್ರ ಹೆಸರಲ್ಲಿ ಸರ್ವೆ ನಂಬರ್ನ ಕೂರಿಸ್ಕೊಬಿಟ್ರು ಎಂಬತ್ತು ವರ್ಷಗಳಿಂದ ಸ್ವಾಧೀನದಲ್ಲಿದ್ದಾರೆ ಇವರು ಈ ಮನೆಯನ್ನ ನಾಳೆ ಒಡದಾಕ್ತಿನಿ ಬಂದು ಅಂದ್ಬಿಟ್ಟು ಎರಡು ದಿನ ದಿವಸದಿಂದ ಅವ್ರಿಗೆ ಫೋನ್ ಮಾಡೋದು ಥ್ರೆಟನ್ಸ್ ಮಾಡೋದು ಮಾಮೂಲಿ ಚೇಳಗಳು ಇರ್ತಾರಲ್ಲ ಬಾಲಕೃಷ್ಣ ಅಂದ್ರೇನೆ ರೌಡಿಸಮ್ ಇವಂತ ಒಳ್ಳೆ ಪೊಸಿಷನ್ ಅಲ್ಲಿ ಏನ್ರಿ ಆಗಿರೋದು ನಿಮ್ಗೆ ಬರಬಾರ್ದು ಬಡವ್ರ ಜಾಗಗಳೇ ಬೇಕೇನ್ರೀ ಎಂಟು ಎಕರೆ ಇದು ಎರಡು ಲಕ್ಷ ಭಿಕ್ಷೆ ಕೊಡ್ತೀನಿ ಏನ್ ಭಿಕ್ಷೆ ಕೊಡಕ್ಕೆ ನಿಮ್ಮ ಅಪ್ಪನ ಜಾಗನಾ ಎಂಎಲ್ ಎ ಮಾತ್ರಕ್ಕೆ ಏನ್ ಬೇಕಾದ್ರೂ ಮಾಡಬಹುದು ಏನ್ರಿ ಮಿಸ್ಟರ್ ಬಾಲಕೃಷ್ಣ ಅವ್ರೆ ನಿಮ್ಗೆ ಅಧಿಕಾರ ಅಂದ್ರೆ ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ ಆಯ್ತು ಮಾಗಡಿ ಎ ಎಸ್ಟರ್ ಎಸ್ ಸಿ ಬಾಲಕೃಷ್ಣ ಮಾಡಿರುವಂತಹ ಅಕ್ರಮಗಳನ್ನ ನೋಡಿ ಇದು ತಾವರೆಕೆರೆ ಕೆರೆ ಕುರುಬ್ರಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಐವತ್ತೆಂಟು ಇದು ಸುಮಾರು ಒಂದು ಎಂಬತ್ತು ವರ್ಷಗಳಿಂದ ಸ್ವಾಧೀನ ಇದಾರೆ ಇವರು ಸುಮಾರು ಒಂದ್ ಎಂಟು ಎಕರೆ ಸ್ವಾಧೀನದಲ್ಲಿದ್ದಾರೆ ಒಂದ್ ಎರಡ್ ಎರಡು ಎರಡು ಎಕರೆ ನಾಲ್ಕು ಜನ ಸ್ವಾಧೀನದಲ್ಲಿದ್ದಾರೆ ಈಗ ಇವನ್ ಯಾವನ ಕಳ್ಳ ಕದೀ ಯಾರು ಬಂದ್ರು ಬಾಲಕೃಷ್ಣ ಮಿಸ್ಟರ್ ಬಾಲಕೃಷ್ಣ ಬಂದ್ರು ಇದಕ್ಕೇನ್ ಮಾಡಿದ್ರು ಇದೇನಿದೆ ನೂರ ಐವತ್ತೆಂಟು ಸರ್ವೆ ನಂಬರ್ ಕುರುಬರಹಳ್ಳಿ ಸರ್ವೆ ನಂಬರ್ ಇದೆಯಲ್ಲ ಇದು ನೂರ ಐವತ್ತೆಂಟು ಸರ್ವೆ ನಂಬರ್ ಅಲ್ಲಿ ಸುಮಾರು ತೊಂಬತ್ತಾರು ಎಕರೆ ಸರ್ಕಾರಿ ಗೋಮಾಳ ಜಾಗ ಇರುವಂತದ್ದು ಈ ಸರ್ಕಾರಿ ಗೋಮಾಳ ಜಾಗವನ್ನ ಡೈರೆಕ್ಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ರಯ ಅಂದ್ಬಿಟ್ಟು ಏನ್ ಮಾಡ್ತಾರೆ ಇವರು ನಮ್ಮ ಕಿಲಾಡಿ ಬಾಲಕೃಷ್ಣ ಅವರು ಒಂದ ಏಳುವರೆಯಿಂದ ಇಂದ ಎಂಟು ಎಕರೆ ಅಷ್ಟು ಜಾಗವನ್ನ ಡೈರೆಕ್ಟ್ ಆಗಿ ಏನ್ ಮಾಡ್ತಾರೆ ಅವರ ಎಂಟಿಯಾದಂತ ಯಾರಿದು ಅಷ್ಟು ನನಗೆ ಮಾಹಿತಿ ಇಲ್ಲ ನನಗೆ ಗೊತ್ತಿಲ್ಲ ನನಗೆ ಬೇಕಾಗೂ ಇಲ್ಲ ಅವರು ಲತಾ ಬಾಲಕೃಷ್ಣ ಅವರ ಹೆಸರಿನಲ್ಲಿ ಕ್ಲೀನ್ ಆಗಿ ಖಾತೆಯನ್ನು ಕುಂಡಸ್ಕೊಬಿಟ್ಟವ್ರೆ ಹಿಂಗೆ ತಗೋತೀನಿ ನೋಡಿ ಲತಾ ಬಾಲಕೃಷ್ಣ ಅವರ ಹೆಸರಿನಲ್ಲಿ ಇನ್ನೂರ ಮೂವತ್ತ್ ಮೂರು ಇನ್ನೂರ ಮೂವತ್ನಾಲ್ಕು ಇನ್ನೂರ ಮೂವತ್ತೈದು ಇನ್ನೂರ ಮೂವತ್ತಾರು ಅಂತ ಕೋಡಿ ಮಾಡಿ ಅವ್ರ ಹೆಸರಲ್ಲಿ ಲತಾ ಬಾಲಕೃಷ್ಣ ಅನ್ನೋದನ್ನ ಕೂರಿಸಕೋಬಿಡ್ ಅವ್ರ ಸರ್ವೆ ನಂಬರ್ನ ಕೂರಿಸ್ಕೊಬಿಟ್ರು ಸುಮಾರು ಒಂದು ಎಂಬತ್ತು ವರ್ಷಗಳಿಂದ ಸ್ವಾಧೀನದಲ್ಲಿದ್ದಾರೆ ಇವರು ಈ ಮನೆಯನ್ನ ನಾಳೆ ಒಡೆದಾಗ್ತೀನಿ ಬಂದು ಅಂದ್ಬಿಟ್ಟು ಎರಡು ದಿನ ದಿಸದಿಂದ ಅವ್ರಿಗೆ ಫೋನ್ ಮಾಡೋದು ಥ್ರೆಟನ್ಸ್ ಮಾಡೋದು ಮಾಮೂಲಿ ಚೇಳಗಳು ಇರ್ತಾರಲ್ಲ ಬಾಲಕೃಷ್ಣ ಅಂದ್ರೇನೆ ರೌಡಿಸಮ್ ಮಾತು ಒಂಥರ ಗುಂಡಾಗಿರಿ ಮಾತು ಅವ್ರ ಚೇಳಗಳೆಲ್ಲ ಮಾಮೂಲಿ ಗೊತ್ತಲ್ಲ ಸ್ವಲ್ಪ ಅಧಿಕಾರದಲ್ಲಿ ಇದ್ದಾರೆ ಹಣ ಇದೆ ಹಣ ಇದೆ ಅಂದ್ರೆ ಆಟೋಮೆಟಿಕಲಿ ಎಲ್ಲ ಎಲ್ಲಾ ರಾಜಕೀಯದವರು ಎಲ್ಲಾ ಗೂಂಡಾಗಿರಿಗಳು ಬಂದೇ ಬರ್ತಾರೆ ನೋಡಿ ಇವರು ಸುಮಾರು ವರ್ಷಗಳಿಂದ ಮನೆ ಈ ಮನೆಯನ್ನ ನಾಳೆ ಡೆಮಾಲಿಶ್ ಮಾಡಕ್ ಬರ್ತಾರಂತೆ ಕೋರ್ಟ್ ಆರ್ಡರ್ ಸೂಟ್ ಇಲ್ದೇ ಏನಾರು ಬಂದಿದೆ ಏನಾರು ಮಾಡಿದ್ರೆ ಮಾತ್ರ ಬಾಲಕೃಷ್ಣ ಅವ್ರಿಗೆ ಸರಿ ಬರಲ್ಲ ಇದು ಭಗವಂತ ಒಳ್ಳೆ ಪೊಸಿಷನ್ ಅಲ್ಲಿ ಇತ್ತ ಏನ್ರಿ ಆಗಿರೋದು ನಿಮಗೆ ಬರಬಾರ್ದು ಬಡವ್ರ ಜಾಗಗಳೇ ಬೇಕೇನ್ರೀ ಎಂಟು ಎಕರೆ ಇದು ಕುರುಬ್ರಲ್ಲಿ ಸರ್ವೆ ನಂಬರ್ ಅಂದ್ರೆ ನಾಳೆ ಖಾಲಿ ಖಾಲಿ ಮಾಡ್ಬಿಟ್ರಿ ಮನೆನಾ ಎರಡ್ ಲಕ್ಷ ಭಿಕ್ಷೆ ಕೊಡ್ತೀನಿ ಏನ್ ಭಿಕ್ಷೆ ಕೊಡಾಕ್ ನಿಮ್ಮ ಅಪ್ಪನ ಜಾಗನ ಅಥವಾ ಯಾರು ಮನೆಯದು ಜಾಗ ಇದು ಆಗಿ ಫಾರ್ಮ್ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಡಿ ಸಿ ಆಫೀಸ್ ಅಲ್ಲಿ ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ನಾವು ಸ್ವಾಧೀನ ನಮ್ಮ ಹೆಸರಿಗೆ ಖಾತೆ ಬದಲಾವಣೆ ಮಾಡಿ ಅಂತ ಡಿ ಸಿ ನಲ್ಲಿ ಅಪ್ಲಿಕೇಶನ್ ಹಾಕೋತೀವಿ ಯಾರು ಸರ್ಕಾರಿ ಗೋಮಳ ಜಾಗಗಳು ಇರ್ತಾರೆ ಸುಮಾರು ಇದರಲ್ಲೂ ಸಹ ನೂರ ಐವತ್ತೆಂಟು ಸರ್ವೆ ನಂಬರೆ ಸುಮಾರು ತೊಂಬತ್ತಾರು ಎಕರೆ ಜಾಗ ಇದೆ ಇದರಲ್ಲೂ ಒಂದು ಹತ್ತೊಂದೊಂದು ಜನಕ್ಕೆ ಮೂರು ಎಕರೆ ಇಪ್ಪತ್ತು ಕುಂಟೆ ಒಂದ್ ಎಕರೆ ಒಂದ್ ಎಕರೆ ಇಪ್ಪತ್ತು ಕುಂಟೆ ಮಾನ್ಯ ಡಿಸಿ ಅವರು ಅವರಿಗೆ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ ಏನು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ ಸುಮಾರು ಒಂದು ಒಂದ್ ಐವತ್ತರವತ್ತು ವರ್ಷದಿಂದ ಪೊಸಿಷನ್ ಇದಾರೆ ಮಾಡ್ಕೊಟ್ಟಿದ್ದಾರೆ ಈಗ ಅದೇ ಪಾಪ ಪಕ್ಕದಲ್ಲಿ ಒಂದು ಅಜ್ಜಿ ಇಡಿಯಾದ ಅಜ್ಜಿ ಮನೆ ಕಟ್ಕೊಂಡಿದ್ದಂತೆ ಏಕಾಏಕಿ ಹೊಡೆದಾಕ್ತಾರಂತೆ ಯಾರು ಎಮ್ ಎಲ್ ಎಲ್ ಎ ಆದ ಮಾತ್ರಕ್ಕೆ ಏನ್ ಬೇಕಾದ್ರು ಮಾಡ್ಬೋದೇನ್ರಿ ಮಿಸ್ಟರ್ ಬಾಲ್ ಬಾಲಕೃಷ್ಣ ಅವರೇ ನಿಮ್ ಅಧಿಕಾರ ಅಂತಸ್ತು ಇತ್ತು ಅಂದ್ರೆ ಸಾರ್ವಜನಿಕರ ಮೇಲೆ ದರ್ಪ ತೋರ್ಸಕಲ್ಲ ನಿಮ್ಗೆ ಅಧಿಕಾರ ದೌಲತ್ ಇತ್ತು ಅಂದ್ರೆ ನಿಮ್ ಮನೆಯಲ್ಲಿ ಇಟ್ಕೊಳ್ಳಿ ಆಯ್ತು ನಿಮ್ ಅಧಿಕಾರ ದೌಲತ್ನ ಕೇಳೋದು ಯಾರು ಆ ಇಲ್ಲಿ ಬಂದ್ಬಿಟ್ಟು ಬಡವರು ಜಾಗವನ್ನ ಇದ್ ನೋಡಿ ಇದೊಂದು ಅರವತ್ ಎಪ್ಪತ್ತು ವರ್ಷದಿಂದ ಪೊಸಿಷನ್ ಅಲ್ಲಿ ಇರುವಂತದ್ದು ನೀವು ಏಕೆ ಏಕೆ ಬಂದ್ಬಿಟ್ಟು ಆ ಅಮ್ಮಂಗೆ ಪಾಪ ಫೋರ್ ರೆಕಾರ್ಡ್ಸ್ ಕಾಲಲ್ಲೆಲ್ಲ ಇದೆ ನನಗೆ ಡಾಕ್ಯುಮೆಂಟ್ಸ್ ಇದೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಕ್ರಯ ಮಾಡ್ಕೊಂಡಿದ್ದೀರಲ್ವಾ ಅಲ್ವಾ ಯಾರು ನಿಮ್ಗೆ ಇವ್ರ ಅಪ್ಲಿಕೇಶನ್ ಫಾರಂ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀ ಅಪ್ಲಿಕೇಶನ್ ಹಾಕೊಂಡ್ರೆ ಫಾರಂ ಡಿ ಸಿ ಆಫೀಸ್ ಅಲ್ಲಿ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ ಕರ್ನಾಟಕದ ಜನತೆ ಕ್ಲೀನ್ ಆಗಿ ಎಲ್ಲ ಅಧಿಕಾರಿಗಳು ಎ ಸಿ ಡಿ ಸಿ ಯಾವ್ ಎ ಸಿ ಬೂಟಲ್ ಹುಡಿಬೇಕು ಅವ್ರಿಗೆ ಮಾಡ್ಕೊಟ್ಟಂತ ಲೋಫರ್ಗೆ ಇವ್ರು ಹಾಕಿರೋ ಅಪ್ಲಿಕೇಶನ್ ಡಿ ಸಿ ಆಫೀಸ್ ಅಲ್ಲಿ ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ ಬಟ್ ಲತಾ ಅವ್ರ ಹೆಸರು ಹೆಂಗ್ರಿ ಆಯ್ತು ರಿಜಿಸ್ಟರ್ ಇದು ಯಾರನ್ನ ಕ್ರಿಯೇಟ್ ಮಾಡಿದ್ರಿ ಯಾವ ಒಬ್ಬ ರಿಜಿಸ್ಟರ್ ಮಾಡ್ಕೊಟ್ಟ ಅವನ್ ಎಲ್ಲಿಂದ ಬಂತು ಡಾಕ್ಯುಮೆಂಟ್ಸ್ ಸರ್ಕಾರಿ ಗೋಮಾಳದಾಗ ಯಾರಾಯ್ತು ಯಾರು ಗ್ರಾಂಟ್ ಆಗಿರ್ಬೇಕಲ್ವಾ ಗ್ರಾಂಟ್ ಆದ್ಮೇಲೆ ರಿಜಿಸ್ಟರ್ ಆಗ್ಬೇಕಲ್ವಾ ಇದು ಎರಡ್ ಸಾವಿರದ ಎಂಟು ಒಂಬತ್ತು ಸಾಲ ನಮ್ಮ ಡಿ ಸಿ ಅವರು ಇದು ಮಾಡಿರೋದು ಮಿನಿಮಮ್ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಂಡೀಷನ್ಸ್ ಇರುತ್ತೆ ಕಂಡೀಷನ್ ವೈಲೇಷನ್ ಆಗ್ತದೆ ಇನ್ನು ಇದೇ ಆಗಿಲ್ಲ ಇವರೇ ಇನ್ನು ಅಪ್ಲಿಕೇಶನ್ ಕೊಟ್ಬಿಟ್ಟು ಪೆಂಡಿಂಗ್ ಅಲ್ಲಿ ಇದೆ ಇನ್ನು ಇವ್ರಿಗೆ ಸಾಗುವಳಿ ಚೀಟಿನೇ ಬಂದಿಲ್ಲ ಇನ್ನು ಬಂದಿಲ್ಲದೆ ಇರೋ ಅಪ್ಲಿಕೇಶನ್ಗೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕಿತ್ಕೊಂಡು ಮಾಡಿಕೊಂಡು ನೀನು ಹೆಂಗಯ್ಯ ಮಾಡ್ಕಂಡ್ರೆ ಹೆಂಗ್ ಸಾಧ್ಯ ಇದು ಇಡೀ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಾಯಿ ಮೇಲೆ ಬೆರಲಿಟ್ಕೊಂಡು ನೋಡ್ಬೇಕಾದಂತ ಡಾಕ್ಯುಮೆಂಟ್ಸ್ ಇದು ಮಿಸ್ಟರ್ ಬಾಲಕೃಷ್ಣ ಅವ್ರಿಗೆ ಅಧಿಕಾರದಲ್ಲಿರೋರಿಗೆ ದುಡ್ಡು ಇರೋರಿಗೆ ಈ ತರ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡೋದು ತುಂಬಾ ಈಜಿ ಮಾಡ್ಕೋತಾರೆ ಯಾರ ಮನೆ ಹೆಂಗಾನು ಹಾಳ ಬಿದ್ದೋಗಿ ಆಲೆ ಅಜ್ಜಿ ಮನೆ ಹೊಡೆದಾಕವ್ರಂತೆ ಏನ್ ಎವಿಕ್ಷನ್ ಸೂಟ್ ಬೇಡ ಡೆಮಾಲಿಷನ್ ಆರ್ಡರ್ ಬೇಡ ಡಿ ಸಿ ಆರ್ಡರ್ ಗಳು ಬೇಡ ನಿಮ್ಗೆ ಯಾರ್ದು ಬೇಕಾಗಿಲ್ಲ ಯಾಕೆಂದ್ರೆ ದೌಲತ್ ಇರ್ತದಲ್ಲ ಅಧಿಕಾರದ ದೌರ್ಜನ್ಯ ಇರ್ತದಲ್ಲ ನಿಮ್ಗೆ ಯಾರು ಬೇಕಾದ್ರೂ ಯಾರ ಮನೆ ಹೆಂಗ್ ಬೇಕಾದ್ರೂ ಹಾಳು ಮಾಡ್ಬಿಡ್ತೀರಾ ಅಲ್ವಾ ನೀವು ಈ ಮನೆ ಈ ವಿಡಿಯೋನೇ ಸಾಕ್ಷಿ ಇಡೀ ಕರ್ನಾಟಕದ ಜನತೆಗೆ ಮಾನ್ಯ ನ್ಯಾಯಾಲಯಕ್ಕೆ ಮಾನ್ಯ ಸಿಗೆ ಡಿ ಸಿಗೆ ಗೆ ಈ ಮನೆನೇ ಸಾಕ್ಷಿ ಇವತ್ತು ಈಗ ಮಾಡ್ತಿರುವಂತ ಈ ವಿಡಿಯೋನೇ ಸಾಕ್ಷಿ ಈ ಮನೆ ಇಲ್ಲಿ ಇದೆ ಇದನ್ನ ಏನಾರು ನಾಳೆ ಬಂದೇನೋ ಧ್ವಂಸ ಮಾಡ್ತೀನಿ ಅಂತ ಬಂದು ಡೆಮಾಲಿಷನ್ ಮಾಡಬೇಕು ನೀವೇ ನೀವು ಕೀ ಕೊಟ್ಕೋಬೇಕು ಎಲ್ಲಾ ರೆಕಾರ್ಡ್ಸ್ ಇದೆ ನಿಮ್ಮ ಕಡೆ ನಿಮ್ಮ ಚೇಳಗಳು ಮಾತಾಡಿರುವಂತ ಎಲ್ಲ ರೆಕಾರ್ಡ್ಸ್ ಇದೆ ನನ್ನ ಹತ್ರ ಒಬ್ಬೊಬ್ಬನು ಜೈಲು ಕಳಿಸ್ಬಿಡ್ತೀನಿ ನಿಮ್ನ ನೀವು ಅಧಿಕಾರದಲ್ಲಿ ಇದ್ರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಅಧಿಕಾರ ಕೊಟ್ಟು ಕೂರ್ತಿರೋದು ಮಾಗಡಿ ಜನತೆ ನಿಮ್ಗೆ ಇಲ್ಲಿ ಯಾವ್ದೋ ಕುರುಬ್ರಲ್ಲಿಗೆ ಬಂದ್ಬಿಟ್ಟು ಒಂದ್ ಎರಡು ಎಕರೆ ಲೂಟಿ ಮಾಡ್ಕೊಂಡು ಒಂದ್ ಐವತ್ ಐವತ್ತ ಐವತ್ ಕೋಟಿ ನೂರ್ ಕೋಟಿ ದುಡ್ಡು ಮಾಡ್ಕೊಳಕಲ್ಲ ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟು ಕುಳಿಸಿರುವಂತದ್ದು ಇಷ್ಟ ಬಾಲಕೃಷ್ಣ ಅವ್ರೆ ನಾಳೆ ಈ ಜಾಗಕ್ಕೆ ಬರೋದಾಗ್ಲಿ ಮತ್ತೆ ಡೂಪ್ಲಿಕೇಟ್ ಬರೋದು ಜೆಸಿಪಿ ತಗ ಬರೋದು ಡೆಮಾಲಿಶ್ ಮಾಡಿಸೋದು ಕರೆಂಟ್ ಇತ್ತಿಸೋದು ಇವೆಲ್ಲ ಭಾರಿ ಇದಾಗ್ತದೆ ನಿಮ್ಮಲ್ಲಿ ಕಾನೂನು ಬದ್ಧವಾಗಿತ್ತು ಅಂದ್ರೆ ನಾಳೆ ಅಪ್ಲಿಕೇಶನ್ ಹಾಕ್ಸಿದ್ವಿ ನಿನ್ನೆ ನೀವ್ ಹೇಳಿರೋದು ನಿನ್ನೆ ಅವ್ರು ನನ್ನ ಹತ್ರ ಬಂದಿದ್ದಾರೆ ಎಲ್ಲಾ ಅಪ್ಲಿಕೇಶನ್ ನೀವು ಏನು ತಹಸೀಲ್ದಾರ್ ಕೋರ್ಟಲ್ಲಿ ಎ ಸಿ ನಲ್ಲಿ ಹಾರಾಟಿ ಹಾಕೊಂಡಿದ್ರ ಎಲ್ಲಾ ಡಾಕ್ಯುಮೆಂಟ್ಸ್ ಕಾಪಿ ಅಪ್ಲಿಕೇಶನ್ ಹಾಕ್ತಿದೀನಿ ಬೆಳಗ್ಗೆ ನನ್ನ ಕೈಗೆ ಸಿಗುತ್ತೆ ನಿಮ್ದೇನೇ ಇದ್ರು ಕಾನೂನು ಬದ್ಧವಾಗಿ ಎವಿಕ್ಷನ್ ಸೂಟ್ ಹಾಕಬೇಕು ಖಾಲಿ ಮಾಡಿಸ್ ಡೆಮಾಲಿಶನ್ ಆರ್ಡರ್ ತಗೊಂಡ್ಬರ್ಬೇಕು ಆಮೇಲೆ ನೀವೇನಾರು ಮಾಡ್ಕೊಳ್ಳಿ ನಿಮ್ದು ಎಲ್ಲಾ ತೆಗ್ದಿದೀನಿ ಈಗ ನಿಮ್ಮೆಲ್ಲಾ ತಾಳೆ ತಳೆ ಬುಡ ಎಲ್ಲ ತೆಗಿತೀನಿ ನಾನು ಬೀದಿಗೆ ತಂದು ನಿಲ್ಸ ನಾಳೆ ಸೀದಾ ಇದೇ ಡಾಕ್ಯುಮೆಂಟ್ಸ್ ನಾಳೆ ಡಾಕ್ಯುಮೆಂಟ್ಸ್ ಕೈ ಸಿಡಕ್ಕೆ ಸೀದಾ ರೆವೆನ್ಯೂ ಚೀಫ್ ಸೆಕ್ರೆಟರಿ ವಿಧಾನಸೌಧದಲ್ಲಿ ನಾನು ಇರ್ತೀನಿ ನಿಮ್ದೇನಿದ್ರು ಉತ್ತರ ಅಲ್ಲಿ ಕೊಡ್ಬನ್ನಿ ಬಡ ಜನರ ಮೇಲೆ ದೌರ್ಜನ್ಯ ಎಲ್ಲ ಮಾಡೋದು ದಯಮಾಡಿ ಈ ಜಾಗದಾಸೆಯ ದಯಮಾಡಿ ಬಿಟ್ಬಿಡ್ರಿ ನೋಡಿ ಅವರು ಕ್ಲೈಂಟ್ ಮಾತಾಡ್ತಾರೆ ನೋಡಿ ನಮಗೆ ಮನೆ ಬಿಡಿ ಬಿಡಿ ಅಂತ ಹನ್ನೆರಡು ದಿವಸಿಂದ ನಮಗೆ ತುಂಬ ಕೊಡ್ತಾ ಕೊಡ್ತಾಯಿದ್ರೆ ಸರ್ ಅದು ನಿನ್ನೆ ಮನೆ ಹತ್ರ ಹೋಗಿದ್ರು ನಮ್ಮ ಜಾಗದಲ್ಲಿ ಹೆಂಗ್ ಮನೆ ಕಟ್ಟದ್ರಾ ನಮ್ಮನೆ ಅದು ಬಿಟ್ಟು ಹೋಯ್ತಾ ಇರಬೇಕು ನೀವು ಎರಡೇ ದಿನ ಟೈಮ್ ಕೊಟ್ಟಿರೋದು ನಾನು ಅಂತ ಹೇಳಿದ್ರು ಸರ್ ನಾಯ್ಗೆ ಫೋನ್ ಬೆಳಗಿಂದ ಫೋನ್ ಮಾಡ್ದಾಗೆ ಸರ್ ಹುಡುಗ ಮನೆ ಹುಡುಗ ಇವತ್ತು ಸಾಯಂಕಾಲ ನಮ್ಗೇನೇ ಇದ್ರು ಅಪ್ಡೇಟ್ ಕೊಡ್ಬೇಕು ಇಲ್ಲ ಅಂದ್ರೆ ಮನೆ ಖಾಲಿ ಮಾಡಿಸ್ತೀವಿ ಒಡ್ಸಾಕ್ತಿವಿ ಅಂತ ಬೆದರಿಕೆ ಆಗ್ತಿದಾಗ ಸರ್ ಮನೆ ಬಂದು ಲೈಟ್ ಬಿಲ್ ಕಿತ್ಕೊಂಡೋಗಿದಾಗ ಲೈಟ್ ಬಿಲ್ ಕಿತ್ ಕಿತ್ಕೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಅದು ಫೇಕ್ ಅಂತ ಮಾಡಿಸಿದಾಗ ಎನ್ ವೈ ಸಿ ಏಳು ವರ್ಷದಿಂದ ಎನ್ ವೈ ಸಿ ಗನಿಂಗ್ ಅಲ್ಲಿ ಐತೆ ಇವಾಗ ಬಂದು ಫೇಕ್ ಅಂತ ಹೇಳ್ತಿದ್ದಾಗ ಸರ್ ನಮ್ಗೇನು ನ್ಯಾಯ ಕೊಡಿಸ್ಕೊಡಿ ಸರ್ ನಮ್ಗೆ ನಮ್ಗೆತ್ತೂ ಗತಿ ಇಲ್ಲ ಇರೋದು ಇದೊಂದು ಜಾಗ ಅದು ನಮ್ಮ ತಾಯಿ ಅವ್ರದ್ದು ಇದು ಕಟ್ಕಂಡ್ರೆ ಅದಕ್ಕೆ ಎಲ್ಲಾರ್ಗೂ ಹಿಂಸೆ ಹಾಕೋತದೆ ಸರ್ ನಮ್ಗಿದೊಂದು ಮನೆ ಬಿಟ್ರೆ ಸಾಕು ನಮ್ ಜಮೀನು ಬಿಟ್ರೆ